ಇನ್ನು ಜನವರಿ ಇಪ್ಪತ್ತ ಎರಡು ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆ ಆಗುತ್ತೆ. ಲೋಕಾರ್ಪಣೆ ದಿನ ಸಾರ್ವತ್ರಿಕ ರಜೆ ಘೋಷಣೆ ಮಾಡಿ ಅಂತ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂಗೆ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ವಿಚಾರವಾಗಿ ಪತ್ರವನ್ನ ಕೂಡ ಗಮನಿಸಬಹುದು. ಅಂದು ಕೋಟ್ಯಾಂತರ ಭಕ್ತರ ಭಾವನಾತ್ಮಕ ಐತಿಹಾಸಿಕ ದಿನ. ದೇಶದಾದ್ಯಂತ ಪೂಜೆ, ಭಜನೆ, ಸಂಕೀರ್ತನೆ ನಡೆಯುತ್ತೆ. ಶ್ರೀರಾಮ ಸೇವೆಯಲ್ಲಿ ಜನ ಪಾಲ್ಗೊಳ್ಳೋದಕ್ಕೆ ಅವಕಾಶ ಸಿಗಬೇಕು. ಶಾಲಾ, ಕಾಲೇಜು, ಸರ್ಕಾರಿ ಸಂಸ್ಥೆ, ಬ್ಯಾಂಕ್ಗಳಿಗೆ ರಜೆ ನೀಡಿ ಅಂತ ಪತ್ರದ ಮೂಲಕ ಶಾಸಕ ಯಶ್ಪಾಲ್ ಸುವರ್ಣ ಒತ್ತಾಯಿಸಿದ್ದಾರೆ.
ನಿರ್ಮಾಣ ಆಗಿ ಲೋಕಾರ್ಪಣೆಗೊಳ್ಳಿಕ್ಕಿದೆ. ಆ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ, ಎಲ್ಲ ಗ್ರಾಮಗಳಲ್ಲಿ ಭಜನಾ ಮಂದಿರಗಳಲ್ಲಿ, ಮಠ ಮಂದಿರಗಳಲ್ಲಿ ಭಜನೆ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮದ ಮೂಲಕ ನಾವೆಲ್ಲ ಸಂಭ್ರಮಾಚರಣೆ ಆಡಬೇಕು, ನಮ್ಮೆಲ್ಲ ಮನೆಗಳನ್ನು ದೀಪದಿಂದ ಅಲಂಕಾರ ಮಾಡಬೇಕು, ನಗರವನ್ನು ಅಲಂಕಾರ ಮಾಡಬೇಕು ಅಂತ. ಬಹುಶಃ ಆ ಎಲ್ಲ ಕಾರ್ಯಕ್ರಮದಲ್ಲಿ ಯುವ ಜನತೆ, ಯುವಕರು, ಯುವತಿಯರು ಇರ್ಬೋದು, ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಆ ಮೂಲಕ ಆ ವಿಚಾರಗಳನ್ನು ಇನ್ನಷ್ಟು ತಿಳ್ಕೊಳ್ಬೇಕಾದ್ರೆ ಶಾಲಾ ಕಾಲೇಜುಗಳ ರಜೆಯನ್ನು ಸಾರಿ ಆ ವಿದ್ಯಾರ್ಥಿಗಳು ಆ ಸಂದರ್ಭದಲ್ಲಿ ನಮ್ಮೊಂದಿಗೆ ಭಾಗವಹಿಸಿದಾಗ ಮಾತ್ರ ಇನ್ನಷ್ಟು ಸಾರ್ಥಕತೆಯನ್ನು ಮೆರೀಲಿಕ್ಕೆ ಸಾಧ್ಯ ಉಂಟು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅವರಿಗೆ ಅಧಿಕಾರ ಉಂಟು ಸಾರ್ವತ್ರಿಕ ರಜೆಯನ್ನು ಘೋಷಣೆ ಮಾಡಲಿಕ್ಕೆ. ಅದಿಷ್ಟರಲ್ಲಿ ಎಂಬತ್ತು ಶೇಕಡ ಇರುವ.